ಶಿವಶರಣರು ಎಂದರೆ ಯಾರು?
ಶಿವನಿಗೆ ಶರಣಾದವರೇ ಶಿವಶರಣರು. ಯಾರು ಆ ನಿರಾಕಾರ ಶಿವನಿಗೆ ಶರಣಾಗಿ ಅವನೊಬ್ಬನೇ ಏಕೈಕ ದೇವ, ಅವನಿಲ್ಲದೆ ಅನ್ಯ ದೇವರಿಲ್ಲ, ಅವನೊಬ್ಬನೇ ಸೃಷ್ಟಿಯ ಸಮಷ್ಟಿಯ ಒಡೆಯ, ಈ ಬ್ರಹ್ಮಾಂಡದ ಒಡೆಯ, ಈ ಜಗತ್ತಿನಲ್ಲಿರುವುದೆಲ್ಲದ ಮಾಲೀಕ ಯಾರಿದ್ದಾನಲ್ಲ ಶಿವ, ಅವನು ನಿರಾಕಾರ. ಆ ನಿರಾಕಾರ ಶಿವನಿಗೆ ಯಾರು ಅವರನ್ನೇ ಅವರು ಅರ್ಪಣೆ ಮಾಡಿಕೊಂಡಿರ್ತಾರೆ, ಅವನಲ್ಲಿ ಮಾತ್ರ ನಿಷ್ಠೆ, ಅವನಲ್ಲಿ ಮಾತ್ರ ಭಕ್ತಿ, ಅವನಿಗೆ ಮಾತ್ರ ಅವರು ಮೀಸಲಾಗಿರ್ತಾರಲ್ಲ, ಅಂಥವರು ಶಿವಶರಣರು ಅಂತ ಹೇಳ್ಬಿಟ್ಟು ಅಂಥವ್ರಿಗೆ ನಾವು ಕರಿತೀವಿ. ಶಿವಶರಣರಲ್ಲಿ ಒಂದು ಅಮರತ್ವ ಇರ್ತದೆ, ಒಂದು ಶಿವತತ್ವ ಇರ್ತದೆ. ಶಿವನನ್ನು ಉಸಿರಾಗಿಸಿಕೊಂಡು ಶಿವನೇ ಜ್ಞಾನ, ಶಿವನೇ ನಮ್ಮ ಜೀವ, ಶಿವನಿಲ್ಲದೆ ಮತ್ತೊಂದಿಲ್ಲ, ಈ ಪ್ರಾಣ ಅವನು, ಈ ಪ್ರಾಣ ಈ ಪ್ರಾಣವೇ ಅವನು ಅಂತ ನಂಬಿರ್ತಾರಲ್ಲ, ಈ ಪ್ರಾಣವೇ ಅವನು ಶಿವ, ನಿರಾಕಾರ ಶಿವ ನನ್ನ ಪ್ರಾಣ, ನನ್ನ ಪಂಚಪ್ರಾಣ. ಈ ಜಗತ್ತು ಅವನಿಂದ ರಚಿತವಾಗಿ ಅವನಿಂದ ಪಾಲನೆ ಮಾಡುತ್ತಾ ಅವನಲ್ಲೇ ಒಂದು ದಿನ ಈ ಜಗತ್ತು ಐಕ್ಯವಾಗುತ್ತೆ. ಅಂತಹ ನಿರಾಕಾರ ಶಿವನನ್ನು ನಂಬಿಕೊಂಡು ಆರಾಧನೆ ಮಾಡಿಕೊಂಡು ಕೀರ್ತನೆ ಮಾಡಿಕೊಂಡು ಅವನ ನೆನಪಲ್ಲೇ ಹೋಗ್ತಾ ಇರ್ತಾರಲ್ಲ, ಅಂಥವ್ರಿಗೆ ನಾವು ಶರಣರು ಮತ್ತು ಶಿವಶರಣರು ಅಂತ ಹೇಳಿಬಿಟ್ಟು ಕರಿತೀವಿ. ಈ ಶರಣರು ಯಾವಾಗಲೂ ಕೂಡ ಈ ವ್ಯಕ್ತಿ ಪೂಜಕರಲ್ಲ. ಶಿವಶರಣರು ವ್ಯಕ್ತಿ ಪೂಜಕರಲ್ಲ, ಅಥವಾ ವಿಗ್ರಹಾರಾಧನೆ ಮಾಡುವವರು ಅಲ್ಲ, ಅಥವಾ ಈ ಸೃಷ್ಟಿಯ ಯಾವುದೇ ವಸ್ತುಗಳನ್ನು ಅವ್ರು ಪೂಜೆ ಮಾಡೋದಿಲ್ಲ. ಈಗ ಉದಾಹರಣೆಗೆ ನಾವು ಬೆಟ್ಟ ಪೂಜೆ ಮಾಡ್ತೀವಿ, ಕಲ್ಲು ಪೂಜೆ ಮಾಡ್ತೀವಿ, ಮರ ಪೂಜೆ ಮಾಡ್ತೀವಿ, ಪಂಚಭೂತಗಳನ್ನೆಲ್ಲ ಪೂಜೆ ಮಾಡ್ತೀವಿ, ಸಿಕ್ಕಿದ್ದನ್ನೆಲ್ಲ ಪೂಜೆ ಮಾಡ್ತೀವಿ. ಆದರೆ ಅವರು ಹಾಗೆ ಮಾಡೋದಿಲ್ಲ. ಅವರು ಆ ನಿರಾಕಾರ ಶಿವನನ್ನು ಮಾತ್ರ ಆರಾಧನೆ ಮಾಡ್ತಾರೆ. ಅವರಲ್ಲಿ ಒಂದು ನಂಬಿಕೆ ಇದೆ, ಸೃಷ್ಟಿಯ ವಸ್ತುಗಳೇ ಬೇರೆ, ಸೃಷ್ಟಿಕರ್ತನೇ ಬೇರೆ, ಸೃಷ್ಟಿಯೇ ಬೇರೆ, ಸೃಷ್ಟಿಯನ್ನು ರಚಿಸಿದವನೇ ಬೇರೆ. ಇವರು ಧ್ಯಾನ ಮಾಡೋದು, ಪೂಜೆ ಮಾಡೋದು, ತಪಸ್ ಮಾಡೋದು ಈ ಶಿವಶರಣರು ಯಾರಿಗೆ ಅಂತಂದರೆ ಆ ನಿರಾಕಾರ ಶಿವನಿಗೆ. ನಮ್ಮಲ್ಲಿ ಬೇರೆ ಶಿವನು ಕೂಡ ಇದ್ದಾನೆ. ನಮ್ಮಲ್ಲಿ ವ್ಯಕ್ತಿ ಶಿವ, ಪಾರ್ವತಿಪತಿ ವ್ಯಕ್ತಿ ಶಿವ, ಆ ವ್ಯಕ್ತಿ ಶಿವನಿಗೆ ಬೇಕಾದಂಗೆ ಅವರು ಹೋಮ, ಹವನ, ಪೂಜೆ, ಅಭಿಷೇಕಗಳು ಏನಾರ ಮಾಡಿಕೊಳ್ಳಿ, ನಾವು ಅವರನ್ನು ನಾವು ಶಿವಶರಣರು ಅಂತ ಕರೆಯೋಲ್ಲ. ಅವರನ್ನು ಅರ್ಚಕರು ಅಂತಲೋ ಪೂಜೆ ಪೂಜಾರಿಗಳು ಅಂತಲೋ ಏನೋ ಕರ್ಕೊಳ್ತಾರೆ. ಆದರೆ ಶಿವಶರಣರು ಅನ್ನಿಸ್ಕೊಂಡಂಥವ್ರು ಆ ನಿರಾಕಾರ ಶಿವನನ್ನು ಮಾತ್ರ ಒಪ್ಕೊಂಡಿರ್ತಕ್ಕಂಥವ್ರು, ಆ ನಿರಾಕಾರ ಶಿವನಿಗೆ ಮಾತ್ರ ಅವರ ಭಕ್ತಿಯನ್ನು ಮೀಸಲಿಟ್ಟಿರ್ತಕ್ಕಂಥವ್ರು. ವ್ಯಕ್ತಿ ಶಿವನಿಗೂ ಆ ನಿರಾಕಾರ ಶಿವನಿಗೂ ಸಂಬಂಧನೇ ಇಲ್ಲ. ಇಲ್ಲಿ ನಾವು ಇತ್ತೀಚೆಗೆ ಮಾಡ್ಕೊಂಡಿರ್ತಕ್ಕಂಥದ್ದು ಇದು ಅತ್ಯಂತ ಪೂರ್ವದಲ್ಲಿ ಅತ್ಯಂತ ಪೂರ್ವದಲ್ಲಿ ಈಗ ನಾವು ತ್ರೇತಾಯುಗ, ದ್ವಾಪರ ಯುಗಕ್ಕೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಆ ತ್ರೇತಾಯುಗ, ಆ ದ್ವಾಪರ ಯುಗದಲ್ಲಿ ಪೂಜೆ ಮಾಡೋದಕ್ಕೆ ಮಧ್ಯವರ್ತಿಗಳು ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ. ಆವಾಗ ಲಿಂಗ ಒಂದೇ ಇದ್ದಿದ್ದು. ಇವು ನಾವು ತ್ರೇತಾಯುಗದಲ್ಲಿ ರಾಮನ್ ತಗೊಳ್ಳೋಣ. ರಾಮ ತಾನೇ ಸ್ವತಃ ಲಿಂಗ ಪೂಜೆ ಮಾಡ್ತಾ ಇದ್ದಿದ್ದನ್ನು ನಾವು ನೋಡ್ತಾ ಇದ್ದೀವಿ. ದ್ವಾಪರ ಯುಗದಲ್ಲಿ ಕೃಷ್ಣ, ಕೃಷ್ಣನೂ ಕೂಡ ತಾನು ಮಾತ್ರ ಸ್ವತಃ ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಿದ್ದು ನಾವು ನೋಡಿದ್ದೀವಿ. ಯಾಕೆ ಲಿಂಗ ಪೂಜೆನೇ ಮಾಡ್ತಾಯಿದ್ರು ಅಂತಂದರೆ, ಆವಾಗ ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಈ ಲಿಂಗಗಳನ್ನು ಬಿಟ್ಟರೆ ಬೇರೆ ಏನೂ ಗೊತ್ತೇ ಇರಲಿಲ್ಲ ಅವರಿಗೆ. ಕೃತಾಯುಗ, ಕೃತಾಯುಗದಲ್ಲೂ ಕೂಡ ಲಿಂಗಗಳನ್ನು ಬಿಟ್ಟರೆ ಬೇರೆ ಏನು ದೇವರ ಕಲ್ಪನೆಗಳೇ ಇರಲಿಲ್ಲ. ಆ ಲಿಂಗ ಅಂತಂತಂದರೆ ಶಿವ, ಶಿವ ಅಂದರೆ ನಿರಾಕಾರ. ಆ ನಿರಾಕಾರ ಶಿವನನ್ನು ಲಿಂಗದ ರೂಪದಲ್ಲಿ ಆವತ್ತಿನ ನಮ್ಮ ದ್ರಾವಿಡರು, ನಮ್ಮ ಶೈವರು, ಋಷಿಮುನಿಗಳು ಈ ವಿಷ್ಣುವಿನ ಅವತಾರದಲ್ಲಿ ಬಂದಂತಹ ಹತ್ತು ಅವತಾರದಲ್ಲೂ ಸಹ ವಿಷ್ಣುನೂ ಸಹ ಲಿಂಗವನ್ನು ಪೂಜೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಯಾರು ಆ ನಿರಾಕಾರ ಶಿವನನ್ನು ಏಕೈಕ ದೇವ, ಏಕೈಕ ದೇವ ಅಂತ ಹೇಳಿಬಿಟ್ಟು ಪೂಜೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಅವರನ್ನು ನಾವು ಶಿವಶರಣರು ಅಂತ ಹೇಳಿಬಿಟ್ಟು ಕರಿತೀವಿ. ಅವರು ಶಿವನಿಗೆ ತಮ್ಮ ಆತ್ಮವನ್ನೇ ಅರ್ಪಣೆ ಮಾಡಿಕೊಂಡಿರ್ತಾರೆ, ತಮ್ಮ ಆತ್ಮವನ್ನೇ ಅರ್ಪಣೆ ಮಾಡಿಕೊಂಡಿರ್ತಾರೆ, ತಮ್ಮನ್ನು ತಾವು ಬಲಿಹಾರಿಯಾಗಿ ಮಾಡಿಕೊಂಡಿರ್ತಾರೆ. ಆ ಶಿವನಿಗೆ ಸಂಪೂರ್ಣವಾಗಿ ಶರಣಾಗತಿ ಹೊಂದಿರ್ತಾರೆ. ಅವರು ಏಕದೇವ ಆರಾಧಕರು. ಅವರು ಏಕೇಶ್ವರನನ್ನು ಮಾತ್ರ ಆರಾಧನೆ ಮಾಡ್ತಾರೆ. ಅಂದರೆ ಒಬ್ಬನೇ ದೇವರು, ಅವನು ನಿರಾಕಾರ ಶಿವ ಅನ್ನುವಂತಹ ನಂಬಿಕೆಯಿಂದ ಯಾರು ಅವನಿಗೆ ಆತ್ಮಾರ್ಪಣೆಯಾಗಿ, ಬಲಿಹಾರಿಯಾಗಿ, ಶರಣಾಗತಿಯಾಗಿ ಯಾರು ಆ ಶಿವನನ್ನು ಪೂಜೆ ಮಾಡ್ತಾರೆ ಅವರಿಗೆ ನಾವು ಹೇಳೋದು ಶಿವಶರಣರು ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇಲ್ಲಿ ಬಹುದೇವತಾ ಆರಾಧಕರು ಇದ್ದಾರೆ. ಬಹುದೇವತಾ ಆರಾಧಕರಿಗೆ ನಾವು ಶರಣರು ಅಂತ ಕರೆಯೋದಿಲ್ಲ. ಬಹುದೇವತಾ ಆರಾಧನೆ ಅಂತಂತಂದರೆ ಇವು ನಮಗೆ ನಮ್ಮ ನಮಗೆ ಗೊತ್ತು ಏನೇನು ದೇವರುಗಳು ನಾವು ಪೂಜೆ ಮಾಡ್ತೀವಿ, ಎಷ್ಟು ದೇವರುಗಳು ಒಂದೊಂದು ಮನೆಯಲ್ಲಿ ಎಷ್ಟು ದೇವರುಗಳಿದ್ದಾವೆ ಅನ್ನೋದು ನಮಗೆ ಗೊತ್ತು. ಆ ದೇವರುಗಳಿಗೆ ಅಲ್ದಲೇ ಗುಡಿನಲ್ಲಿರ್ತಕ್ಕಂಥ ದೇವರುಗಳು ಗೊತ್ತು. ಆ ಆ ದೇವರುಗಳನ್ನ ನಾವೇನು ಹೇಳ್ತೀವಿ, ಬಹುದೇವತಾ ಆರಾಧನೆ ಅಂತ ಹೇಳ್ಬಿಟ್ಟು ಕರಿತೀವಿ. ಅಲ್ಲೇ ನಿರ್ದಿಷ್ಟ ಏನು ಇರುವುದಿಲ್ಲ, ಸಿಕ್ಕಿದ್ದನ್ನೆಲ್ಲ ದೇವರು, ನೋಡಿದ್ದೆಲ್ಲ ದೇವರು. ಆ ದೇವತೆಗಳನ್ನು ಪೂಜೆ ಮಾಡೋರು ಯಾರಪ್ಪ ಅಂತಂದರೆ ಪೂಜಾರಿಗಳು, ಶಾಸ್ತ್ರಿಗಳು, ವೈದಿಕರು, ಅರ್ಚಕರು, ಭಟ್ರು, ಇವರೆಲ್ಲ ಅದನ್ನು ಪೂಜೆ ಮಾಡ್ತಾರೆ. ಬಟ್ ಅವರನ್ನು ಶಿವಶರಣರು ಅಂತ ಕರೆಯೋದಿಲ್ಲ. ನಾವು ದೇವತೆಗಳಿಗೂ ದೇವನಿಗೂ ಇರುವ ವ್ಯತ್ಯಾಸ ಫಸ್ಟ್ ತಿಳ್ಕೊಬೇಕು ನಾವು. ದೇವ ಅಂದರೆ ಯಾರು, ದೇವತೆಗಳು ಅಂದರೆ ಯಾರು? ದೇವ ಅಂತಂದರೆ ಒಬ್ಬನೇ, ಅವನಿಗೆ ಬಹುವಚನ ಇಲ್ಲ, ಬಹುವಚನ ಇಲ್ಲ, ದೇವರುಗಳು ಇಲ್ಲ, ದೇವರುಗಳು ಇಲ್ಲ, ದೇವ ಅಷ್ಟೇ. ದೇವ ಅಂತಂದರೆ ಅವನು ನಿರಾಕಾರ ಶಿವ, ಮುಗೀತು. ಇನ್ನು ಉಳಿದಿದ್ದೆಲ್ಲವೂ ಕೂಡ ದೇವತೆಗಳು. ದೇವರೇ ಬೇರೆ, ದೇವತೆಗಳೇ ಬೇರೆ. ದೇವ ಅವನು ಜನ್ಮ ತಗೊಳ್ಳಲ್ಲ, ಅವನು ಹುಟ್ಟು ಸಾವಿಲ್ಲದವನು. ಈ ದೇವತೆಗಳು ಜನ್ಮ ತಗೊಳ್ತವೆ, ಅವರು ಹುಟ್ಟು ಸಾಯ್ತಾರೆ, ಹುಟ್ಟುತ್ತಾರೆ ಸಾಯ್ತಾರೆ, ಹುಟ್ಟುತ್ತಾರೆ ಸಾಯ್ತಾರೆ. ದೇವತೆಗಳಿಗೆ ತಂದೆ ತಾಯಿ ಇದ್ದಾರೆ, ಆದರೆ ದೇವನಿಗೆ ತಂದೆ ತಾಯಿ ಇಲ್ಲ. ತಂದೆ ತಾಯಿ ಆ ದೇವನಿಗೆ, ಆ ನಿರಾಕಾರ ಶಿವನಿಗೆ ತಂದೆ ತಾಯಿ ಇಲ್ಲ. ಈ ದೇವತೆಗಳಿಗೆ ತಂದೆ ತಾಯಿ ಇದ್ದಾರೆ, ಅವರಿಗೂ ಸಾವು ನೋವು ಇದೆ, ಅವ್ರಿಗೂ ಕುಟುಂಬ ಇದೆ, ಸಂಸಾರ ಇದೆ. ಅವರು ನಮ್ಮಂತೆ ನಿಮ್ಮಂತೆ ಬಾಳಿ ಬದುಕಿ ಹೋಗಿರ್ತಕ್ಕಂಥವ್ರು. ಅವರನ್ನು ನಾವು ದೇವತೆಗಳು ಅಂತ ಕರಿತೀವಿ. ಆದರೆ ದೇವ ಅಂತಂದರೆ ದೇವರು ಒಬ್ಬನೇ ಒಬ್ಬ, ಅವನು ನಿರಾಕಾರ ಶಿವ. ಈ ಅರ್ಚಕರು, ಈ ಪೂಜಾರಿಗಳು, ಶಾಸ್ತ್ರಿಗಳು, ವೈದಿಕರು, ಈ ಭಟ್ರು ಇವರೆಲ್ಲ ಇದ್ದಾರಲ್ಲ, ಇವರು ಎಲ್ಲ ದೇವತೆಗಳ ಪೂಜೆ ಮಾಡ್ತಾರೆ, ಬಲಿ ಪೂಜೆ ಮಾಡ್ತಾರೆ, ಪಂಚಭೂತಗಳನ್ನು ಕೂಡ ಪೂಜೆ ಮಾಡ್ತಾರೆ. ಅಂತಂದರೆ ವಾಯುವನ್ನು ವಾಯುದೇವ, ಅಗ್ನಿದೇವ, ಭೂಮಿದೇವ, ಭೂಮಿ ದೇವತೆ, ಬೆಂಕಿ ದೇವರು, ಹೀಗೆ ಎಲ್ಲ ಶಕ್ತಿಗಳಿಗೂ ಕೂಡ ಒಂದೊಂದು ರೂಪವನ್ನು ಕೊಟ್ಟು ಪೂಜೆ ಮಾಡ್ತಾರೆ. ಅವರಿಗೆ ನಾವು ಶರಣರು ಅಂತ ನಾವು ಕರೆಯೋಕ್ಕಾಗೋದಿಲ್ಲ, ಅವರು ಶರಣರು ಅಲ್ವೇ ಅಲ್ಲ. ಇನ್ನು ವಿಗ್ರಹಾರಾಧನೆ ಮಾಡೋರ್ಗಂತೂ ಶರಣರು ಅಂತ ನಾವು ಕರೆಯೋದೇ ಇಲ್ಲ. ಶರಣರೇನಿದ್ರೂ ನಿರಾಕಾರ ಶಿವನನ್ನು ಮಾತ್ರ ಪೂಜೆ ಮಾಡೋರು. ವಿಗ್ರಹಾರಾಧನೆ ಮಾಡೋರಿಗೆ ನಾವು ಶರಣರು, ಶಿವಶರಣರು ಅಂತ ಹೇಳ್ಬಿಟ್ಟು ಕರೆಯೋದಿಲ್ಲ. ಆ ನಿರಾಕಾರ ಶಿವ, ಆ ಸೃಷ್ಟಿಕರ್ತ, ಅವನನ್ನು ಮಾತ್ರ ನಂಬ್ಕೊಂಡಿರೋರಿಗೆ ನಾವು ಶಿವಶರಣರು ಅಂತೀವಿ. ಇಲ್ಲಿ ಶಿವ ತತ್ವಜ್ಞಾನಿಗಳು ಸಹ ಅಂತ ಅಂತೀವಿ. ಆ ಶಿವತತ್ವಜ್ಞಾನಿಗಳು, ಶಿವತತ್ವ ಏನು ಹೇಳುತ್ತೆ? ಶಿವ ಹುಟ್ಟಿಲ್ಲದವನು, ಸಾವಿಲ್ಲದವನು, ಅವನು ಸೃಷ್ಟಿಕರ್ತ, ಅವನು ಈ ಜಗತ್ತಿನ ಒಡೆಯ ಅಂತ ಹೇಳ್ತದೆ. ಅದನ್ನು ನಂಬ್ಕೊಂಡಿರ್ತಕ್ಕಂಥದ್ದನ್ನೇ ನಾವು ಶಿವತತ್ವ, ಆ ಶಿವತತ್ವ ಅಂತ ನಾವು ಹೇಳ್ತೀವಿ. ದ್ರಾವಿಡರು, ಈ ಶೈವರು ಒಂದು ಕಾಲಕ್ಕೆ ಶಿವತತ್ವದಲ್ಲಿದ್ದಂಥವ್ರು. ಇತ್ತೀಚಿನ ನಮ್ಮ ಕಲಿಯುಗದಲ್ಲಿ ಅವರೆಲ್ಲರೂ ಕೂಡ ಹಂಚಿ ಹರಿದು ಬಹುದೇವೋಪಾಸನೆಗೆ ಬಂದ್ಬಿಟ್ಟಿದ್ದಾರೆ. ಈ ಶರಣರಿಗೆ ಶಿವಲೋಕದ ಮೇಲೆ ನಂಬಿಕೆ ಇದೆ. ಶಿವ ಅಂತ ಒಬ್ಬ ಇದ್ದಾನೆ, ಶಿವಲೋಕ ಅಂತ ಒಂದಿದೆ, ಸ್ವರ್ಗ ಮರ್ತ್ಯ ಪಾತಾಳ ಅಂತ ಹೇಳಿಬಿಟ್ಟು ಮೂರು ಲೋಕಗಳಿದ್ದಾವೆ. ತುಟ್ಟ ತುದಿಯಲ್ಲಿ ಒಂದು ಶಿವಲೋಕ ಇದೆ, ಆ ಶಿವಲೋಕದಲ್ಲಿ ಶಿವನು ಬೆಳಕಿನ ರೂಪದಲ್ಲಿದ್ದಾನೆ. ಈ ಎಲ್ಲ ನಂಬಿಕೆಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು ಶಿವಶರಣರು. ಈ ಶಿವಶರಣರು ಅಮರರು ಅಂತ ಹೇಳ್ತಾರೆ. ಅಮರರು ಅವರು ಅಂದರೆ ಅವರು ಆತ್ಮಸ್ವರೂಪಿಗಳು, ಅವರಿಗೆ ಸಾವಿಲ್ಲ. ಒಂದು ಲೆಕ್ಕದಲ್ಲಿ ಯಾರಿಗೂ ಸಾವಿಲ್ಲ. ಯಾರು ಆತ್ಮ, ನಾವೆಲ್ಲ ಆತ್ಮಗಳೇ, ನಾವೆಲ್ಲ ಆತ್ಮಗಳೇ ಆಗಿರೋದ್ರಿಂದ ಆತ್ಮಕ್ಕೆ ಸಾವಿಲ್ಲ. ಈ ಶರೀರಕ್ಕೆ ಸಾವಿರಬಹುದು, ಆದರೆ ಆತ್ಮಕ್ಕೆ ಸಾವಿಲ್ಲ. ಅವರೇನಿದ್ರು ಮರಣವೇ ಮಹಾನವಮಿ ಅಂತ ಹೇಳುವಂಥವ್ರು ಶರಣರು. ಮರಣವೇ ಮಹಾನವಮಿ ನಮಗೆ, ಮರಣಕ್ಕೆ ಅವ್ರು ಅಂಜುವುದಿಲ್ಲ. ಮರಣವು ನಮಗೆ ಮಹಾನವಮಿ ಹಬ್ಬ ಅಂತೆ ಅವ್ರಿಗೆ. ಯಾಕೆ ಅಂದರೆ ನಾವು ಶಿವಲೋಕಕ್ಕೆ ಹೋಗ್ತಾ ಇದ್ದೀವಿ. ಮರಣ ನಮಗೆ ಹಬ್ಬ. ಯಾವ ಯಾವ ರೀತಿ ಹಬ್ಬ ಅಂದರೆ, ನಾವು ಈ ಮರ್ತ್ಯಲೋಕವನ್ನು ಬಿಟ್ಟು, ಅಂದರೆ ಈ ಭೂಲೋಕವನ್ನು ಬಿಟ್ಟು ನಮ್ಮ ತವರೂರಿಗೆ ಹೋಗ್ತಾ ಇದ್ದೀವಿ, ನಮ್ಮ ತಂದೆ ಮನೆಗೆ ಹೋಗ್ತಾ ಇದ್ದೀವಿ, ನಾವು ವಾಪಸ್ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆದ್ದರಿಂದ ಮರಣವು ನಮಗೆ ಮಹಾನವಮಿ ಅಂತ ಹೇಳ್ಬಿಟ್ಟು ಸಂಭ್ರಮಿಸ್ತಾರೆ. ಯಾರು? ಈ ಶಿವಶರಣರು. ಅವರು ಆತ್ಮಸ್ವರೂಪಿಗಳು, ಅವರು ಸತ್ಯಾತ್ಮರು, ಅವರು ಶಿವೈಕ್ಯರು. ಶಿವನಲ್ಲಿ ಸದಾ ಐಕ್ಯರಾಗಿ ಶಿವನಲ್ಲಿಯೇ ಐಕ್ಯತೆಯನ್ನು ಕಾಣುವಂತಹ ಆ ಶಿವೈಕ್ಯರು. ಅವರಿಗೆ ಯಾವುದೇ ಆಸೆ ಹಮಿಷ ಏನೂ ಇರುವುದಿಲ್ಲ. ಅವರದ್ದು ಒಂದೇ ಒಂದು ತತ್ವ, ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಸ್ವಲ್ಪ ಹಂಬಲಿ, ಮಲ್ಕೊಳ್ಳೋಕ್ಕೊಂದು ಜಾಗ, ಒದ್ಕೊಳ್ಳೋಕ್ಕೊಂದು ಸಣ್ಣದೊಂದು ಕಂಬಳಿ, ಇಷ್ಟಿದ್ರೆ ಸಾಕು ಅವ್ರಿಗೆ. ಅದು ಶರಣರು ಹೇಳ್ತಾರೆ, ಅಂಬಲಿ ಕಂಬಳಿ, ಅಂಬಲಿ ಕಂಬಳಿ, ಇದೇ ನಮ್ಮ ಆಸ್ತಿ, ಇದೇ ನಮ್ಮ ಆಸ್ತಿ, ಮಿಕ್ಕಿದ್ದೆಲ್ಲ ಜಾಸ್ತಿ. ಇದು ಶಿವಶರಣರ ತತ್ವ. ಆದ್ದರಿಂದ ಶಿವಶರಣರು ಅಂತಂದರೆ ಅವರು ಆ ಶಿವನಿಗೆ ಪ್ರಿಯವಾಗಿರ್ತಕ್ಕಂಥವ್ರು, ಆ ಶಿವನ ದಾಸರು, ಆ ಶಿವನ ದಾಸರಾಗಿದ್ದಾರೆ.